ಕರ್ನಾಟಕದಲ್ಲಿ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅದು IPS ಅಧಿಕಾರಿಯಾಗಿರುವ ರಾಮಚಂದ್ರ ರಾವ್ ಅವರಿಗೆ ಸಂಬಂಧಪಟ್ಟಿದ್ದು. ಅಷ್ಟಕ್ಕೂ ರಾಮಚಂದ್ರ ರಾವ್ ಯಾವ ಇಲಾಖೆಯಲ್ಲಿ DGP ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಏನು ಮಾನವ ಹಕ್ಕುಗಳ ಜಾರಿ ನಿರ್ದೇಶನಾಲಯದಲ್ಲಿ ಅವರು DGP ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿಡಿಯೋ ಏನು ನಾವು ನೋಡ್ತಾ ಇದ್ದೀವಿ, ಇದು ಕಚೇರಿಯ ಆವರಣದಲ್ಲೇ ಕೆಲವು ಮಹಿಳೆಯರೊಂದಿಗೆ ಅಸಭ್ಯವಾದ ವರ್ತನೆ ಅಥವಾ ಅಶ್ಲೀಲ ವರ್ತನೆಯನ್ನು ಮಾಡ್ತಾ ಇರುವಂತಹ ವಿಡಿಯೋ ಇದಾಗಿದ್ದು, ಏನು ಅಲ್ಲಿರುವ ಮಹಿಳೆಯರಿಂದಲೇ ಈ ವಿಡಿಯೋ ರೆಕಾರ್ಡ್ ಆಗಿದೆ ಎನ್ನುವ ಏನು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸ್ವತಃ ಏನು DGP ಆಗಿರುವ ರಾಮಚಂದ್ರ ರಾವ್ ಅವರೇ ಹೋಮ್ ಮಿನಿಸ್ಟರ್ ಕಚೇರಿಗೆ ಭೇಟಿಯನ್ನ ಮಾಡಿ ಅಲ್ಲಿ ಈ ಒಂದು ಘಟನೆ ಏನಾಗಿದೆ ಇದರ ಬಗ್ಗೆ ಸಾಕಷ್ಟು ಸ್ಪಷ್ಟನೆಗಳನ್ನ ನೀಡಿದ್ದಾರೆ. ಆ ಒಂದು ಸಮಯದಲ್ಲಿ ರಾಮಚಂದ್ರ ರಾವ್ ಅವರು ಮೀಡಿಯಾಗಳಿಗೆ ಏನು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಏನು ಗಮನಿಸುವ ಪ್ರಮುಖ ಅಂಶಗಳೆಂದ್ರೆ, ಈ ವಿಡಿಯೋ ನನ್ನದಲ್ಲ, ಇದು AI video, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಕ್ರಿಯೇಟ್ ಮಾಡಿ ನನ್ನ ಇಮೇಜ್ ಅನ್ನ ಡ್ಯಾಮೇಜ್ ಮಾಡುವ ಸಲುವಾಗಿ ಈ ವಿಡಿಯೋಗಳನ್ನ ಕೆಲವರಿಂದ ಹರಿಬಿಡಲಾಗಿದೆ ಎಂಬುವ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ. ನಂತರದಲ್ಲಿ ಆ ಒಂದು ವಿಡಿಯೋ ಬಗ್ಗೆ ಮಾತನಾಡಿರುವ ಅವರು, ಈ ವಿಡಿಯೋ 8 ವರ್ಷದ ಹಳೆಯ ವಿಡಿಯೋಗಳು ಎಂದು ಆ ಒಂದು ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಒಟ್ಟಾರೆ ಇವರ ಹೇಳಿಕೆಯಲ್ಲೇ ಸಾಕಷ್ಟು ಗೊಂದಲಗಳು ಎದ್ದು ಕಾಣ್ತಾ ಇದೆ. ಹೀಗಾಗಿ ಸತ್ಯಾಸತ್ಯತೆ ಏನು ಎಂಬುದು ತನಿಖೆಯ ನಂತರ ಗೊತ್ತಾಗಬೇಕಾಗಿದೆ. ಆದ್ರೆ ತನಿಖೆ ಯಾವ ಆಯಾಮದಲ್ಲಿ ನಡೆಯುತ್ತೆ ಅಂತ ನಾವು ನೋಡ್ತಾ ಹೋದ್ರೆ, ತನಿಖೆ ನಡೆಯಬೇಕು ಅಂತ ಈಗಾಗಲೇ ಸಾಕಷ್ಟು ಸಾಮಾಜಿಕ ಹೋರಾಟಗಾರರು ಅಥವಾ RTI ಕಾರ್ಯಕರ್ತರು ದೂರನ್ನ ನೀಡಿದ್ದಾರೆ. ಆದ್ರೆ ಇದರಿಂದ ಯಾವುದೇ ಪ್ರಯೋಜನ ಆಗುವ ಲಕ್ಷಣಗಳು ಕಾಣೋದಿಲ್ಲ. ಯಾಕಂದ್ರೆ ಇಂತಹ ಕೇಸ್ನಲ್ಲಿ ಸಾಧಾರಣವಾಗಿ ಸಂತ್ರಸ್ತೆಯರು ಅಂತ ನಾವು ಯಾರನ್ನ ಕರಿತೀವಿ, ಆ ಮಹಿಳೆಯರು ಮಾತ್ರ ಬಂದು ದೂರನ್ನ ಕೊಡಬೇಕು. ಈಗಾಗಲೇ ನಾವು ಕೆಲವೊಂದು ಕೇಸ್ ಅಂದ್ರೆ ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಅದೇ ರೀತಿ ಇನ್ನು ಕೆಲವು ಏನು ಜನಪ್ರತಿನಿಧಿಗಳಿದ್ರು, ಆ ಒಂದು ಕೇಸ್ಗಳಲ್ಲಿ ಸ್ವತಃ ಏನು ಸಂತ್ರಸ್ತೆಯರಿದ್ದಾರೆ ಅವರು ಬಂದು ದೂರನ್ನ ಕೊಟ್ಟ ನಂತರವೇ ಶಿಕ್ಷೆ ಆಗಿರ್ಬೋದು ಅಥವಾ ತನಿಖೆ ಶುರು ಆಗಿರ್ಬೋದು, ಆ ರೀತಿ ನಡೆಯುತ್ತೆ. ಆದ್ರೆ ಈ ಕೇಸ್ನಲ್ಲಿ ಯಾವುದೇ ರೀತಿಯ ಸಂತ್ರಸ್ತೆ ಬಂದು ದೂರನ್ನ ಕೊಟ್ಟಿಲ್ಲ. ಹೀಗಾಗಿ ಸಂತ್ರಸ್ತೆಯರು ಬಂದು ದೂರನ್ನ ಕೊಟ್ಟ ನಂತರವಷ್ಟೇ ಈ ತನಿಖೆ ಏನು ಶುರುವಾಗಬಹುದು ಅಂತಾನೆ ಹೇಳ್ಬೋದು. ಇನ್ನು ಮುಂದುವರೆದಂತೆ ಏನು IPS officer ಆಗಿರೋ ಕಾರಣದಿಂದ ಕರ್ನಾಟಕ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನ ಅವರ ವಿರುದ್ಧ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಏನು ಒಂದು ಸೆಂಟ್ರಲ್ ಗವರ್ಮೆಂಟ್ ಅಥವಾ ಕೇಂದ್ರ ಸರ್ಕಾರಕ್ಕೆ ಒಂದು ರಿಪೋರ್ಟ್ ಅನ್ನ ಕಳುಹಿಸಬಹುದು. ಈ ರೀತಿಯ ಕೆಲವೊಂದು ವಿಡಿಯೋ IPS officer ವಿರುದ್ಧ ಹರಿದಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕ್ರಮ ತೆಗೆದುಕೊಳ್ಳುವುದಕ್ಕೆ ನೀವು ನಿರ್ದೇಶವನ್ನ ಕೊಡಬೇಕು ಅಂತ ರಾಜ್ಯಪಾಲರೇನಿದ್ದಾರೆ ಅವರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಏನೋ ಒಂದು ಮನವಿಯನ್ನ ಕಳಿಸಿದಲ್ಲಿ ನಂತರದಲ್ಲಿ ಕ್ರಮ ತೆಗೆದುಕೊಳ್ಳುವ ಅಥವಾ ಅಮಾನತು ಮತ್ತು ಸಸ್ಪೆಂಡ್ ಮಾಡುವ ಎಲ್ಲ ಅವಕಾಶಗಳು ಇದೆ. ಅದನ್ನ ಬಿಟ್ಟರೆ ಯಾವುದೇ ಕಾರಣಕ್ಕೂ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಏನು ಅಧಿಕಾರ ಕರ್ನಾಟಕ ಸರ್ಕಾರಕ್ಕೆ ಇರೋದಿಲ್ಲ. ಒಟ್ಟಾರೆ ಏನು ರಾಮಚಂದ್ರ ರಾವ್ ಹೇಳಿರುವ ರೀತಿಯಲ್ಲಿ ಇದೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಿಯೇಟ್ ಮಾಡಿರುವ ವಿಡಿಯೋ ಅಥವಾ ಇದೊಂದು ಮಾಪೆಡ್ ವಿಡಿಯೋ ಅಂತ ಹೇಳಿದ್ದಾರೆ. ಆದ್ರೆ ಏನು ಒಬ್ಬ ಅಧಿಕಾರಿಯಾಗಿ ಈ ರೀತಿಯ ಹೇಳಿಕೆಗಳನ್ನ ಸಾರ್ವಜನಿಕ ಮೀಡಿಯಾಗಳಿಗೆ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಯಾವ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಎಂಬುದು ಇಲ್ಲಿ ಪ್ರಶ್ನಾರ್ಥಕವಾಗಿದೆ. ಯಾಕಂದ್ರೆ ಅವರೇ ಒಂದು ಹೇಳಿಕೆಯಲ್ಲಿ ನೀಡ್ತಾರೆ, ಈ ಏನು ವಿಡಿಯೋಗಳಿದೆ ಇದು 8 ವರ್ಷದ ಹಿಂದಿನ ವಿಡಿಯೋಗಳು ಅಂತ ಹೇಳಿದ್ದಾರೆ. ಹೀಗಾಗಿ ಏನು ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಸಾರ್ವಜನಿಕ ಆಫೀಸ್ ಅಥವಾ ಕಚೇರಿಗಳಲ್ಲಿ ಈ ರೀತಿಯ ವರ್ತನೆ ಎಷ್ಟು ಸರಿ ಎಂಬುದು ಇಲ್ಲಿ ಗಮನಿಸಬೇಕಾಗಿದೆ. ಅದೇ ರೀತಿ ಇತ್ತೀಚೆಗಷ್ಟೇ ಅವರ ಮಗಳಾದಂತಹ ರನ್ಯಾ ರಾವ್ ಅವರು ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇವರ ಹೆಸರನ್ನು ಸಹ ಹೇಳಿ ಅದರ ಒಂದು ತನಿಖೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಆ ಒಂದು ಆಯಾಮ ನಡೀತಾ ಇರುವ ಬೆನ್ನಲ್ಲೇ ಈ ಒಂದು ಕೇಸ್ ಸಹ ಬೆಳಕಿಗೆ ಬಂದಿದೆ. ಆದ್ರೆ ಇದರಲ್ಲಿ ಏನು ಇವರಿಗೆ ಖಂಡಿತ ಶಿಕ್ಷೆ ಆಗುತ್ತಾ, ಅದಕ್ಕೂ ಮುಂಚೆ ತನಿಖೆ ಶುರುವಾಗುತ್ತಾ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ರೂಪೇಶ್ ಜೊತೆ ಗಿರೀಶ್ ವಸಿಷ್ಠ, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.